ಬಾರ ಇಲ್ಲಿ ಬಿರಿ ಬಾರ ಲೇಸ್ನಿ ಯಾಕೆ ಒಂದ್ ತಿಂಗಳು ಮಾಡ್ಕೊಂತ ಇದೆಯಾ ಯಾಕ ಯಾಕೆ ಏ ಬಾರ ಇಲ್ಲಿ ಬೈಲ್ ಮುಂದಕ್ಕೆ ಬೈಲ್ ಅದೇ ನಿನ್ ಮಗ ಮುಚ್ಚ ಬಿರಿ ನೋಡ ಗುಂಡಿ ಅಯ್ಯೋ ಇವಳು ಬಸ್ರಿ ಆಗಿದ್ದೆ ಗುಂಡಿ ಗುಂಡಿ ಅಯ್ಯ ನಿನ್ ಮಾಡ್ಕೊಂಡು ಹೇಳು ಬಸ್ರಿ ಅಂತೆ ಬಸ್ರಿ ಹಾ ಏನ್ ಆಡ್ತೀರಿ ಅತ್ತೆ ಸೊಸು ಸರಿ ಆಗಿದ್ದೀರಿ ಕಂತಕ್ ತಕ್ಷಣ ಹೆಂಗೆ ಬಸ್ರಿ ಇಲ್ಲ ಬಾಣಂತಿ ಇಲ್ಲ ಲೈ ನಿನ್ನೆಲ್ಲ ಹಸ ಹಸ ತಿಂದ್ಬಿಟ್ಟು ವಾಂತಿಗೆ ಮಾಡ್ಕೊಂತ ಇದೀಯಾ ಹಾ ಮಾಮ ಸಮಾಧಾನ ಆಯ್ತು ಗುಂಡಿ ಗುಂಡಿ ಅಣಿ ಕೈ ಹಂಗೆ ತಿಳಿತದೆ ಮ ಹೊಟ್ಟೆ ಒಳಗೆ ಮಗು ಇದ್ರೆ ಎರಡು ನಾಡಿ ಇಲ್ಲಿ ಕೈಯಾಗ ಹ್ಞೂ ಬಸ್ರಿ ಇಲ್ಲ ಬಾಣಂತಿ ಇಲ್ಲ ಎಲ್ಲ ಏನೋ ಆರು ಬಟ್ಟೆಗೆ ಮಾಡ್ತೇವೆ ಹೋಗಿ ಒಳ್ಕೋಗಿ ಹೋಗೆ ಆಮೇಲೆ ಪಂಡಿತ್ರ ಹತ್ರ ಇಲ್ಲ ಏನಾರ ಪೇಟಕ್ಕೆ ಹೋದ್ರೆ ಮಾತ್ರ ತಂದು ಕೊಡ್ತಾರೆ ಹೋಗು ಮಲ್ಕೋಗು ಹೋಗು ನಿಂಬೆ ಹಣ್ಣ ಒಂದು ಏಲಕ್ಕಿನ ಬಾಯಿಗೆ ಹಾಕ್ಕೊಂಡು ಹಾಂ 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 ಈಗ ಇದೆಯಮ್ಮ ಮಹಾತಾಯಿ ನಮ್ಮ ಮಗಳ ಮೇಲೆ ನಂಬಿಕೆ ಇಲ್ಲ ಮಾವು ನಾನು ಅಂತ ಕೆಲಸ ಮಾಡಲ್ಲಮ್ಮ ನಂಗಿಷ್ಟ ಆದ್ರೆ ಕೇಳಿ ಪಡಿತೀನಿ ಹೊರತು ಇಂಥ ಕೆಲಸ ಮಾತ್ರ ಹೋಗಲ್ಲ ನಾನು ಯಾವತ್ತು ಭಯನೇ ಇಕ್ಕ ಮೇಡ ನೀನು ಅಯ್ಯೋ ನನ್ನ ನಾನು ಹೋಗು ಅಯ್ಯೋ ನೀ ನೀರೊಬ್ಬರು ಆಯ್ತಮ್ಮ ನಮ್ಮ ಮನೆಯಾಗ ಹ ಬಸ್ ಅಂತ ನೋಡಕ ಬಾಣಂತಿಗಿಳಿ ನೋಡಕ ಇಲ್ಲ ಅಂದ್ರೆ ಮುಚ್ಕ ಕಷ್ಟ ಆಗುತ್ತೆ ಬಾಯ್ ಮುಚ್ಕ ಅಯ್ಯೋ ಅಕ್ಕ ನನಗ ದಿಗ್ಲಸ್ಕೊಂಡ್ಬಿಟ್ಟಿತ್ತಲ ಅಕ್ಕ ಇಲ್ಲ ಬಾಣಂತಿ ಇಲ್ಲ ಮದುವೆ ಆಗ್ದಿರೋ ಮಕ್ಕಳ ಮುಂದೆ ಏನ್ ಅನ್ನೋದು ಕೂಡ ತಿಳಿಯಲ್ಲರೇ ನಿಮ್ ಕಲೆ ನಿಮ್ಮಂತವರಿಂದಲೇ ಇವತ್ತು ಹೆನಮಕಲ ದಾರಿ ತಪ್ತಾ ಇರೋದು ರಸ್ತವಾ ನೋಡ್ಕೊಂಡು ಮಾತಾಡು ಅಯ್ಯೋ ನಕ ತಿಗ್ಲೇತ್ಕೊಂಡು ಬಿಟ್ಟಿತ್ತುಕೋ ಹೋಗಿ ಬಿಡು ಎಲ್ಲಾನು ಹೋಗೋಂತಾಯ ತಾನೇ ಕಟ್ಸನ ಅತ್ತೆ ಏನಂತೆ ಇಲ್ಲಿ ಬಾಕ್ಸ್ ಲೇ ಅಗಿติก ಹೊರಡೆ ಕೊಟ್ಟಿದ್ರಲ್ಲ ಹೋಗಿ ಹೊರಡೆ ಇಸ್ಕೊಂಡು ಬನ್ನಿ ಹೋಗಿ ತಿಸ್ಕಂಡೆ ಬಂದ್ಮುತೇನ ಬಿಳ್ತಿರಾನಾ ಹಾ ಸರಿ ಎತ್ಕೊಂಡು ಹೊರಗೆ ಹೋಗು ಹೋಗೋ ಮಾ ಸರಿ ಬಾನು ಬರ ಇಳ ಪೆಟ್ಟಿಗೆ ಹೊರಗೆ ಬಿಟ್ಟು ಬತ್ತಿ ಲೇ ಬಾನೇ ಬಾಕ್ಸು ಎಲ್ಲ ಗುನ್ लोगों पर चुगली चुगली ना वर्ष बुटे ना यहाँ इंद्र वाले भी पता है चाहे कहाँ तुम चले आप बुटे मार्च बुटे हमें के लिए आश्लोग में इतना करते तात नहीं लेते तात नहीं लेला तात ना रहता है तो कुछ हम अपने तात नहीं लेला ना वो सर अब आए तब आउट ऐसे निभा पहले आए तो आवाज़ ले लगन पति के बन बुटे लोड ले ये ना तो जी लगन के लिए तो वो ये तो कम वाले की बात वो ये ले जान ले जान की जान லே பரைலே பரைலே ப்ரீனா ஹான் ஏல லே இக லக்கன் பச்ச கே ஞான நேஸ்ற எல்லாதெంట தோர்சே சாச்சி நேரா அஞ்சி செய்ய ஆயாலு நானா போய்ட்டால அது சேவது மாச்சினோரா அஞ்சிチகா ஹூ லே லே ஜாங்கி புரீனா ஆச்சி ஆச்சி அம்புஜி அவளச இவத்தும் ನಾನು ಎಲ್ಲಾನ ಹೋಗಿ ಆಶ್ರಮ ಸೇರ್ಕೊಂತೀನಕ್ಕ ನನಗೆ ಬೆಲೆ ಇಲ್ದಿಟ್ಟು ಹಾಕಿದಾಗ ನಾನು ಇರಲ್ಲ ಅಂದರೆ ಇರಲ್ಲ ಅಷ್ಟೇ ಹೋಗಿ ಯಾರು ಏನು ಮಾಡಿದ್ರು ನಿನ್ನೆಲ್ಲ ಯಾರು ಏನು ಕೇಳಿದ್ರು ಇದ್ಯಾಕ ಲಗನ್ ಪತ್ರಿಕೆ ನೋತ್ಕೊಂಡ್ಬಂದು ಇಲ್ಲಿ ಕಂಡಿದ್ದೀರಿ ಹಾ ನನ್ನ ಹೆಸರು ಹಾಕ್ಸಿಲ್ಲಕ್ಕ ನನ್ನ ಹೆಸರು ಹಾಕ್ಸಿಲ್ಲ ಲಗ್ನ ಪತ್ರಿಕೆಗೆ ಯಾಕೆ ಹಾಕ್ಸಿಲ್ಲ ನಿನ್ನ ಹೆಸರು ಹಾಕ್ಸಿಲ್ಲ ಇಲ್ಲ ಅವಳು ಹೆಸರು ಜಾನ್ಕೆ ನಿನ್ನ ಹೆಸರು ಹಾಕ್ಸಿಲ್ಲ ಅಂತ ಆ ಗೌರಿ ಹೆಸರು ಹಾಕ್ಸವನೇ ನನ್ನ ಹೆಸರು ಹಾಕ್ಸಿಲ್ಲ ಹತ್ತು ಜನ ಮುಂದೆ ತಾಳಿ ಕಟ್ಸ್ಕೊಂಡು ನಾನು ಬಟ್ಟೆಗೆ ಮುಟ್ಟೆ ಕಂಕ್ಳ ಇಕ್ಕೊಂಬಂದ ಅವಳು ಅವಳಿಗಿರೋ ಬೆಲೆ ನೆನಕಿಲ್ಲ ಯಾಕೆ ಇರ್ಬೇಕು ನಾನು ನಿಮ್ಮ ಮನೆಗ ಯಾಕಿರ್ಬೇಕೇಳ ಎಲ್ಲೋ ಹಾಕ್ಸಿತ್ತ ನೋಡ್ರಿ ಹಾಕ್ತಿರಿತಾನೆ ನಿನ್ನ ಹೆಸ್ರು ಲೇ ಜಾನು ಸರಿಗ ನೋಡಮ್ಮ ಅತ್ತೆ ಆಗಿದ್ದಾಗೋಯ್ತು ನಾಳೆ ಒಂದಿನ ಅಷ್ಟೇ ನಾಳೆಲ್ಲ ಮದ್ವೆ ಗಲಾಟೆಗೆತ್ತಾರೆ ನೀವು ಸುಮ್ಮನೆ ಇದ್ದೋಗ್ಬಿಡು ಇವಳು ಸ್ನೇಹಿ ಮದ್ಬೇಕಾ ರಾಮನ್ ಮದ್ಬೇಕಾ ಆದಿಶಂಕರ್ ಮದ್ಬೇಕಾ ಫಸ್ಟ್ ನಿನ್ನ ಹೆಸ್ರು ಹಾಕ್ಸ್ಬಿಡೋಣ ఇవగా ఆగితే గలటె మాట్బడేతు జాన్కీ ఆ రఘు హెస్ సరస్వతి హాస్వర కారు కైలాశ్వరు ఎలా ఇదొందు ఉద్యోగ యాక ఊరెలా హక్స్బిడ నోడు ఊరగ్న హాయ్ ముచ్చబు ఇరవ్ మూడు హాస్బెక్ ಹೌದಾ ಏನು ಮಾಡ್ಬೇಕು ನಾನು ಏನು ಮಾಡ್ಬೇಕತ್ತಾ ಹೇಳೋ ಇವಾಗ ನನಗೆ ಬರ್ತಾ ಇರೋ ಪಾಪಕ್ಕೆ ಏನು ಮಾಡ್ಬೇಕೇಳುವ ಅಮ್ಮ ತಾಯಿಯೇ ನೀನು ಬಾಯಿ ಮುಚ್ಕೊಂಡಿರು ಹಾಕ್ಸಿದ್ರಷ್ಟು ಇದ್ರೆಷ್ಟು ನೀನು ಯಾವಾಗಲೂ ಶಾಂಗ್ರಿನ್ರೀ ಆಯಿತಾ ಬಾಯಿ ಮುಚ್ಕೊಂಡಿದ್ದು ಬಿಡು ಇದನ್ನ ದೊಡ್ಡದ್ ಮಾಡಕ್ಕೆ ಹೋಗಬೇಡ ನೀನು ಅಂಬುಜಿ ಹಾಕ್ಸ್ಬೇಕಾಗಿತ್ತು ನಿನ್ನ ಹೆಸರು ತಪ್ಪು ಮಾಡವ್ರೆ ಸುಮ್ಮನೆ ಇರು ಎಲ್ಲ ನೋಕೊಳ್ಳಿ ಸುಮ್ಮನೆ ಇದ್ಬಿಡು ಬಿಡು ಬಾಕ್ಸಿಂಗ್ ಬಾಕ್ಸಿಂಗ್ ಬಾಕ್ಸಿಗೆ ತಂದು ಕೊಟ್ಟವ್ರೆ ಅದನ್ನ ವಾಪಸ್ ಕೊಡಕ್ಕೂ ಆಗಲ್ಲ ನಿನ್ನ ಹೆಸರು ಹಾಕ್ಸಕ್ಕೂ ಆಗಲ್ಲ ಹಲೋ ಹಲೋ ಏನು ಅಂಬುಜಿ ಏನ್ ಹೇಳ ಎಲ್ಲಿದ್ಯಾ ಎಲ್ಲಿರ್ತಾರ ಪೇಟಕ್ ಹೋತಾ ಇದ್ದೀನಿ ಕೆಲಸ ಇದೆ ಏನ್ ಹೇಳು ಅಲ್ಲ ಲಗ್ನ ಪತ್ರಿಕೆಗೆ ನನ್ನ ಹೆಸರು ಹಾಕ್ಸ ಯಾಕೆ ಆಗ್ತಿಲ್ಲ ಅವಳ ಹೆಸರು ಮಾತ್ರ ಯಾಕೆ ಹಾಕ್ಸಿದ್ಯಾ ಅಲ್ಲಿ ಅವಳು ಹೆಚ್ಚಾಗಿ ಹೋಗ್ಬಿಟ್ಲು ಬಟ್ಟಿಗೆ ಗಂಟು ಕಂಕ್ಲ ಹಾಕೊಂಡು ಓಡ್ ಬಂದಳು ಹತ್ತು ಜನ ಮುಂದೆ ತಾಳಿ ಕಟ್ಸ್ಕೊಂಡವಳು ನಾನು ಹೆಚ್ಚಾಗಿಲ್ಲ ನಿಂಕ ಓಹೋ ಯಾರು ಸರಿಯಾಗಿ ಪಿಟಿಂಗ್ ಇಕ್ಕವ್ರೆ ಇರ್ಲಿ ಇರ್ಲಿ ಒಂದು ಆಟ ಆಡ್ಸೋಣ ಮಂಬುಜಿನ ಏನಂಬುಜಿ ಹೇಳು ಬಿರುಬಿನ್ ಹೇಳ್ಬೇಕು ನನ್ ಕೆಲ್ಸದೇ ನಾನ್ ಕೇಳ್ತಾ ಇರೋದು ನನ್ನ ಹೆಸರು ಯಾಕೆ ಹಾಕ್ಸಿಲ್ಲ ಅಂತ ಅವ್ರ ಹೆಸರು ಯಾಕೆ ಹಾಕ್ಸಿದ್ಯಾ ಅಂತ ಯಾರ ಹೆಸರು ಒಬ್ಬರ ಹೆಸರು ಹಾಕ್ಸದ ಬಿಡು ಇನ್ನೊಂದು ಮದ್ವೆಗೆ ನಿನ್ನ ಹೆಸರು ಹಾಕ್ಸಿದ್ರೆ ಆಯ್ತು ಏನ್ ಶಾನ್ಬೋಗ್ರಿಗೆ ಇಬ್ರು ಎಂಟು ಅಂತ ಆ ಕಡೆ ಒಬ್ಬರ ಹೆಸರು ಈ ಕಡೆ ಒಬ್ಬರ ಹೆಸರು ಅಂತ ಹಾಕ್ಸಕ್ಕದ ಲಗ್ನ ಪತ್ರಿಕೆ ನೋಡಿದವ್ರು ಏನ್ ಅನ್ಕೊಳಲ್ಲ ಓ ಈ ಅಪ್ಪನ್ಗೆ ಇಬ್ರು ಎಂಟು ಅಂತ ಅನ್ಕೊಳಲ್ಲ ಹಾ ಗೌರಿ ಅಂದ್ರೆ ನಂಗೆ ಇಷ್ಟ ಅದಕ್ಕೆ ನಾನು ಗೌರಿ ಹೆಸರು ಹಾಕ್ಸಿದೀನಿ ಆಗಿದ್ದಾಯ್ತು ರಾಮನ್ ಮದ್ವೆಗೆ ನಿನ್ನೆಸ್ರೆ ಫಸ್ಟ್ ಹಾಕ್ಸ್ತೀನಿ ಬಿಡು ನಾನಕ್ಕಂತೂ ಪಾಪ ಬತ್ತಾ ಇದೆ ನೀನ ಗಣ ನನ್ನ ಎದುರು ಗೈತಿದ್ರೆ ನಿನ್ನ ಕತ್ತಿಸ್ಕೆ ಸಾಯಿಸ್ಬಿಡ್ತಾ ಅಷ್ಟು ಕಾಪ ಬತ್ತಾ ಇದೆ ನನ್ಕ ಮಾನವಾಗಿ ನನ್ನ ಹೆಸರು ಹಾಕ್ಸ್ಕೊಂಬ ಎಲ್ಲ ಲಗ್ನ ಪತ್ರಿಕೆ ಎತ್ಕೊಂಡೋಗಿ ಇಲ್ಲ ಅಂತಂದ್ರೆ ನೀನ್ ಗಾಚಾರ ಬಿಡ್ಸ್ಬಿಡ್ತೀನಿ ಏ ಇವಾಗ ಆಗಿದ್ದ ಆಗೋಯ್ತು ಸಾವಿರ ಲಗ್ನ ಪತ್ರಿಕೆ ಒಡ್ಸಿರೋದು ಆಯ್ತಾ ಅದ್ರಾಗ ಐನೂರು ಅವ್ರ ಕೊಡ್ಬೇಕು ಐನೂರು ನಾವಿಕ್ಕೊಂಬೇಕು ಇನ್ನ ತಿರ್ಗಾ ಹೋಗಿ ಅದನ್ನ ಪ್ರಿಂಟ್ ಹಾಕ್ಸ್ಕೊಂಡ್ ಬರೋ ಪಟ್ಟಿಗೆ ದಿನ ಬಂದೇ ಬಂದ್ಬಿಡ್ತದೆ ಇನ್ನ ಆಗಲ್ಲ ಆಯ್ತಾ ಅಷ್ಟೇ ನೋಡ ನಾಳೆಗಂತೂ ಮೈಯಾಗ ರಕ್ತ ಕೊತ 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 ಅಂತ ಕುದಿತಾದೆ ಅದಕ್ಕೆ ಏನ್ ಮಾಡ್ಬೇಕು ಏನ್ ಮಾಡ್ಬೇಕಂತ ಇದೆಯಾ ಹೇಳು ಎತ್ಕೊಂಡೋಗ್ಲಿ ಗಣಪತಿ ಎತ್ಕೊಂಡೋಗಿ ಫಸ್ಟ್ ಆಗಿ ನಿನ್ನ ಪಕ್ಕದಾಗ ನನ್ನ ಹೆಸರು ಇರಬೇಕು ವಾಯ್ ಅಮ್ಮ ಸಾಧ್ವಿಲ್ಲಮ್ಮ ಅವ್ರಿಗೆ ಮದುವೆಗೆ ಅದು ತರಬೇಕು ತರಬೇಕು ಅಲ್ಲಿ ಹಸು ಹುಟ್ಟಿ ತಕ್ಕ ಬೇರೆ ಹೋಗ್ಬೇಕು ಈ ಒಂದು ಪಂಗ ಉದ್ಯೋಗ ಆಗೋಯ್ತು ಅಯ್ಯ ಏನೋ ನೋಕಲ್ಲಿ ಬಿಡಿ ಅಮ್ಮ ಹಾಕ್ಸ್ತಿದ್ರೆ ಏನಂತೆ ನೀನೇನು ಐಶ್ವರ್ಯ ತಂಗಿ ಅಲ್ಲ ಲೈ ನೀನ್ ಬಾಯ್ ಮುಸ್ಕೊಂಡು ನಿಂತ್ಕೊಳ್ಳೆ ನಿಂತ್ಕೊಳ್ಳೆ ಅಲ್ಲೇ ನಿನ್ನ ಹೆಸರು ಅದೇ ಇಲ್ಲ ನೋಡ್ಕೊಳ್ಳೆ ಫಸ್ಟು ಮಾತಾಡುವ ಲೈ ನನಗೆ ಕೆಲಸ ಅದೆ ನಿನ್ನ ಹತ್ರ ಮಾತಾಡ್ಕೊಂಡು ಕೂತ್ಕೊಳಕ ನನಗೆ ಟೈಮ್ ಇಲ್ಲ ಪೋನಿಕ್ಕು ಇಕ್ಬಿಟ್ಟು ಪೋನು ಬಾ ಸಾಯಂಕಾಲ ಮನೆಗೆ ಬಾ ಮನೆಗೆ ಬಾ ನಿಂಗೆ ಅದೇ ಬಾ ನಿನ್ನಂತೂ ಸುಮ್ಮನೆ ಬಿಡಲ್ಲ ಬಾ ನಾನು ಯಾರ್ದೋ ಒಬ್ಬರು ಹೆಸರು ಬಿಡು ಇಕ್ಕು ಪೋನು ಹಲೋ ಅಲೋ ನೋಡ್ದಕ್ಕ ನೋಡ್ದಾ ನೀ ಎತ್ತಿಲ್ಲ ಇವಾಗಿನ ಕಾಲದಾಗ ನೀ ಎತ್ತಿಲ್ಲ ನೀ ಎತ್ತಿಗೆ ಎಲ್ಲ ಕಾಲ ಎಲ್ಲ ನೋಡ್ಕೊಳ್ಳಿ ಬಿಡೇ ಬಿಡು ಎಲ್ಲ ನೋಡ್ಕೊಳ್ಳಿ ಅದನ್ನೇ ದೊಡ್ಡದು ಮಾಡಕ್ಕೋಬೇಡ ಮುಂದುವರಿಯುವುದು